ದೋಸ್ತ ನೋಡ್ರಿ, ಫೈನಲಿ ಜೇನು ಹುಳನ ಜೇನನ್ನು ಬಿಡಿಸಿದ. ಇದನ್ನೇ ಮಾಡ್ತಿದ್ದೀನಿ.
ತಟ್ಟದೆ.
ಬೇಡ ಇದು.
ತಿಂತೀನ.
ತಿನ್ಲೇ, ಪಲ್ಯ ಮಾಡು. ದೋಸ್ತ ನೋಡ್ರಿ, ಹುಡುಗರು ಇಲ್ಲೇ ಶಿವಪುರಿ, ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು ಶಿವಪುರ ಹುಡುಗರು ರೀ. ಈಗ ಜೇನ್ ಐತಂತ್ರಿ ಇಲ್ಲೇ, ಜೇನ್ ಬಿಡ್ಸಾಕ ಹೊಂಟಿವ ಅಂದ್ರ ಅದಕ್ಕೆ ಒಂದು ನೋಡ್ರಿ ಹೆಂಗ್ ಬಿಡ್ಸೋಣಂತ್ರಿ. ಒಂದು ಟೆಕ್ನಿಕ್ ನೋಡ್ರಿ, ಒಂದು ತೋರ್ಸ್ಲಿ. ಒಂದ ತಳ್ಳಂದ ಅರಿಬಿ ಮಕ್ಕ ಕಟ್ಕೊಂಡನ್ರಿ ಅವ. ಲೇ, ಮಗಗೆ ಎದಕ್ಕೆ ಅರಿಬಿ ಕೊಟ್ಟನ್ಲಿ? ಓಯ್, ಕಡ್ಯಾಕ ಬಂದ ಅಂದ್ರೆ ಕೈ ಕಡ್ದಂದ್ರೆ ಏನು ಮಾಡ್ತಿ? ಕಡೆಯಂಗಿಲ್ಲ. ದೋಸ್ತರ, ಜೇನು ಬಂದಿಲ್ಲ ಐತಿ ನೋಡ್ರಿ. ನಾನು ಧೈರ್ಯವಂತ ನೋಡ್ರಿ ಹೆಂಗೆ ಕೂತ. ಹಾ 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 ಹಾ. ಏ, ನಗತೆ ಇಲ್ಲಿ. ಈ ಎಲ್ಲಿ ತುಪ್ಪನ ಇಲ್ಲ ಅದ್ರಾಗ. ಹಾಂ, ಬಿಡಸಿಗ ಬಿಡಸಿಗ. ಏನೇನು ಆಯುಧದ ಒಮ್ರೆ ನಿಮ್ಮ ಕಡಿ ಬಣ್ಣ. ಇಲ್ಲಿ ಪೆಟ್ರೋಲ್ ಹಾಕಿರಿ ಅಲ್ಲಿ ಅದಕ್ಕೆ.
ಹೈ.
ಹಾಂ, ಹತ್ತನದ.
ಕೈ ಅಡ್ಡಕ್ಕೆ ತುಡಿರಲ್ಲ.
ಚಾಕು ಕೊಡು ಇಲ್ಲಿ, ಕುಡ್ಕೊಲ್ಲ ಅದನ್ನ. ಬೆಂಕಿ ಹಚ್ಚಿ.
ಕೈಯಾಗ ಅಡ್ಡಿಡ ಬಾ.
ಪೆಟ್ರೋಲ್ ಬೇಕಾ ಹೇಳಿ ನಿನಗೆ? ಪೆಟ್ರೋಲ್ ಬೇಕನ್ಲಿ? ಲೇ, ಪೆಟ್ರೋಲ್ ಬೇಕಾ? ಗಾಡಿಗೈತೆ.
ಪೆಟ್ರೋಲ್ ಮಾಡ್ತೀವಿ ಮರೆ.
ಹ್ಞೂ.
ಗಾಳಿ ತಲ್ಲಿ.
ನೀನೆಲ್ಲ ಮಾಡಿದ್ದೆ, ನಿನ್ನೆ ಮಕ ತೋರಿಸ್ಲಿಲ್ಲ ನೋಡಿ.
ಬಿಡ್ಸಿ ತೋರಿಸ್ತಾರೆ ನೆಲ. ಏ, ಹಚ್ಚಿ ಮಾಡ್ತಾರೆ ಗಾಳಿ.
ಅದಕ್ಕ ಹಚ್ಚಲೇ ಅದಕ್ಕ.
ಏ, ಹಚ್ಚಬೇಡ ಅದಕ್ಕೆ, ಹತ್ತ ಲಘು ಇದು. ಯಾಡ್ ಹಿಡಿಲಿ ಕೈನಾ?
ಹಚ್ಚ, ಹೇಳ್ತೀನಿ ಹೇಳ್ತೀನಿ. ಗಾಳಿ.
ಹಿಡ್ಕೊ ಹಿಡ್ಕೊ, ಇದನ್ನ ಅರ್ಬಿನಿ.
ಹತ್ತೈತೆ.
ಲೆಕ್ಕೈತಿ. ಕಡಿ ಪಣ್ಣ ಖಾಲಿ ಆತ್ ನೋಡಿ, ಮನೆಗೆ ಹೋಗೋದು ಮತ್ತೆ.
ಐತಿ, ಅಲ್ಲಿ ಮುಟ್ರೆ ಬಿಟ್ಟಿನಿ.
ಪ್ಲಾನಿಂಗ್ ಅನ್ನೋದು ಹಳೆಯಪ್ಪ ನಿಮ್ಮ.
ಹಟ ಹಚ್ಚಲಿ ಅದಕ್ಕ. ಏ, ಅದ್ರ ಹಚ್ಚಲೆ.
ಏ, ಅದಕ್ಕೆ ಹತ್ತದಿಲ್ಲ.
ಹತ್ತತ್ತ.
ನಾ ಹಚ್ಚಲೇ ಅದನ್ನ?
ಅದಕ್ಕೆ ಹತ್ತತಾನ.
ಹಾ?
ಅದಕ್ಕೆ
ಅದು ಹತ್ತತಿಲ್ಲ, ನಾ ಹಚ್ತೀನಿ ತೊಂಬ ಒಟ್ಟ. ಹಿಡ್ಕೊರಲಿ, ಹಿಡ್ಕೊ ನೀ.
ಇದು ಹಚ್ಬೇಡ.
ನೋಡಿ, ನಾ ಒಟ್ಟು ಹಚ್ಚಿ ಕೊಡ್ತೀನಿ ನಿನ್ ತೊಂಬ ನಾನು. ಆರ್ತನ ಐತೆ.
ಆಡುತ್ತದೆ.
ತಡಿ, ತಡಿ, ಇಲ್ಲಿ ಇಲ್ಲಿ ಹಿಡಿದು ಬಿಡ್ತೀನಿ ತಡಿ. ಎಷ್ಟು ಹಿಡ್ಕೊ ಹಸನೆ.
ಅದು ತೋನ ಅದನ್ನ ಹಾಕ್ತೀನಿ.
ಈಗ ಹಚ್ಕೋ ಈಗ.
ಹಚ್ಲ ಹಚ್ಚಿ ಮಗನ ಆರತ್ತದ.
ಹಚ್ಚಲಿ ಪಟ್ನ ಹಚ್ಚಲಿ. ಏ, ಪ್ಲಾನ್ ಮಾತ್ರ ಅನ್ನ ಹೋಗ್ತೈತೆ ಬಿಲ್ಲಪ್ಪ ನಿಂದ.
ಅಲ್ಲಿ ತೋರಿ.
ಹಚ್ಚಿದ್ರಿ ಬೆಂಕಿ ಹಚ್ಚಿದಿಲ್ಲ. ಯಾಕೆ ಆರಿಸ್ತೇಕ ಅದನ್ನ?
ಆರತ್ತದನ ತುಳಿಲ್ಲ ಅದನ್ನ.
ಹಾರಿ.
ಹೊಗಿ ಬರ್ತದ.
ಹಾಂ, ತಗೋ ತಗೋ ತಗೋ.
ನಾನು ಕೇಳಲ್ಲ.
ತಾನೆ ಫೋನ.
ತಗೋ.
ಸರಿ. ಏ, ನನಗೆ ಬೇಕಾ ಮುಟ್ಲರ್ ಸಿರಪ್ಪು ಮತ್ತೆ ನನಗೆ ಅಂದ್ರೆ ಇಲ್ಲಿದದು.
ನಿನಗೆ ಬರ್ತೈತಿ ಲೇ? ಮತ್ತೆ ನಾನು ಕಡಿಸಿರಲೇಪ್ಪ.
ಬಿಸಿಲು ಐತಿ ಅಣ್ಣ.
ಬಿಸಿಲಿದ್ರೆ ಏನು ಕಡಿಯಂಗಿಲ್ಲಲ್ಲ ಅದ.
ಮಾ ತೋತಿರುಲಿ.
ಎದ್ದುಲೇ.
ಎದ್ದು ಮತ್ತೆ ಚಾಲು ಆಗ್ತದ. ಯಮ್ಮ, ಏನು ತೊಲಿದ್ರ?
ಇದಕ್ಕೆ ಇದಕ್ಕದ.
ಇಲ್ಲಿ ಮತ್ತೆ ನಮ್ಮ ಕಡೆ ಬರ್ತಾನ.
ಅನಾಥ ಐಡಿಯಪ್ಪ ನೀನು.
ಇದನ್ನ ತೊಯ್ದನ ಹೇಳ್ತೀನಿ.
ಇವು ಇದ್ರ ಬರ್ಲ ಅದ.
ತೊಯ್ದನ.
ದೋಸ್ತ ನೋಡ್ರಿ, ಹಿಂಗಿದೆ ಐತ ಹೊಗೆ ಬರಂಗಿಲ್ಲ ಅಂತ ನೋಡ್ರಿ ಹುಳ. ಸಪ್ಟಾನ್ ಲೇವ ಎಲ್ಲಿ ಹೋಗ್ಬಲ್ಲಿ ಆತದ.
ಏ ಅಪ್ಪ, ಬರ್ತಾ ಮಾರ್ರೆ ಅಲ್ಲಿಗೆ.
ಬರೋಲ್ ಬಾಲೆ, ನೋಡ್ತೀನಿ ಏನೇನದ.
ನೀ ಇಷ್ಟು ತಲೆ ಆಡ್ದು ತಲೆ ಅಂತ ತಲೆ ಬಿಡ.
ಮಗ ತಡ್ಕೊ ಕಡೆ.
ಹ್ಞೂ.
ತಲೆ ಆಡ್ತು ಇಷ್ಟು ಹಿಡ್ಕೊ.
ಯಪ್ಪ, ಕೈ ಸುಡುತ್ತಲೇ.
ಏ, ಹಿಡ್ರಲ್ಲ ನಾನು ಊರು.
ವಾಗಿನ.
ಆಯ್ತು, ನೀ ಇಷ್ಟ ಹಿಡ್ಕೋ.
ಇದಲ್ಲಿ ಯಾಕ? ಆ ಲೇ, ನಾನು ಬಿಟ್ಟು ಹೋದೆ ನೀನು. ಎಲ್ಲಿ ಕಡಿತ? ಎಷ್ಟು ಯಾಡ ಇಲ್ಲಿ ಕಡತ ಮೇಲೆ. ಮುಳ್ಳೆ ಅದು.
ಮುಳ್ಳು ತಕ್ಕೊಂಡಿನಿ ಅವನು.
ದೋಸ್ತ ನೋಡ್ರಿ, ಫೈನಲಿ ಜೇನು ಹುಳನ ಜೇನನ್ನು ಬಿಡಿಸಿದ. ಇದನ್ನೇನು ಮಾಡ್ತಿದ್ದೀನಿ?
ತಟ್ಟದೆ.
ಬೇಡ ಅದ.
ತಿಂತೀನ.
ತಿನ್ಲೇ, ಪಲ್ಯ ಮಾಡು.
ಏ.
ತರಿ ತರಿ ತರಿ, ಅದೇ ಜೇನ. ಏ, ತುಪ್ಪ ಜಾಸ್ತಿ ಭಾಳ ಇಲ್ಲ ಇದೆ. ಏ, ಭಾಳ ಇಲ್ಲ ತುಪ್ಪ ಅದ್ರಾಗ.
ಒಂದು ಅಕ್ಕದ ಮಗ ಐತಿರಲ್ಲ.
ಎದ್ರ ಮ್ಯಾಗ ಐತೆ? ಲೆಕ್ಕದ ಮ್ಯಾಗ.
ಈಗ ಒಯ್ದು ರೊಕ್ಕ ಮುಗಿಸ್ಬಿಡ್ಬೇಕಿದ.
ಈಟ ಏ, ಇದನ್ನೇ ರೊಕ್ಕ ಮುಗಿಸ್ತಲೇ?
ಹ್ಞೂ.
ಏನ?
ಇದನ್ನ ರೊಕ್ಕ ಈಟ?
ಹೇಯ್, ನೀನ ಸಣ್ಣದಿ.
ಏಟ್ ಇದಕ್ಕ?
ಎಂತೆಂಥ ಜನ ಕೊಟ್ಟಿವನ.
200 ಐಟ್ಕ ದೋಸ್ತ ನೋಡ್ರಿ, ಇಟ್ಟಕ್ಕೆ 200 ರೂಪಾಯಿ ಅಂತ ನೋಡ್ರಿ. ಹೊಡೆಪ್ಪ ಲಾಟ್ರಿ ಟಿಕೆಟ್.
ನಾಳೆ ಉಣ್ಯನ.
ಪುಟ್ಟ ಏನು ಮಾಡ್ತಿದ್ದಾನ?
ಏನ್ ಮಾಡೋದು? ಐತಿ ಒಟ್ಟು ಬಂದ ಹಡ್ತಾನ.
ಹೊಲ ಮಾತ್ರ ಕಡ್ದಾನ. ಯಾವ ಯಾಕೆ ಕಡ್ದಾನ?
ಬಾತತ್ತೆ ಅಂದಲ್ಲ.
ಹಾಕ.
ಆತನ.
ಇಸ್ಪೇ ಎಟ್ಟು ಅಂತ ಹೇಳ್ತೀನಿ.
ಚಲೋ ಐತಿಲ್ ಬಾಟ್ಲಿ.
ಚಲೋ ಐತಿಲ್ಲ ಹಾಕಿ ಮಾವ.
ಕೈ ಕೇಳ್ತಿಲ್ಲ.
ನಂದು ವಿಡಿಯೋ ಮಾಡೋಣ.
ಅವ್ನ ಮಕ್ಕದ ವಿಡಿಯೋ ಮಾಡ.
ಹೆಣ್ಮಗಳ ನೀ, ಹೆಣ್ಮಗಳ ನೀ.
ವಿಡಿಯೋ ಮಾಡೋಣ. ಏ ಬಿಡು ತಮ್ಮ.
ಸರಿ ಮಾಡ್ತೀನಿ.